ಹಲೋ ಫ್ರೆಂಡ್ಸ್, ಇವತ್ತಿನ recipe veg sandwich or mayo sandwich. ಇದು ತುಂಬ ಹೆಲ್ದಿಯಾಗಿ ಆಗಿ ಕ್ರಿಸ್ಪಿಯಾಗಿ ಇರುತ್ತೆ. ನೀವು ಒಂದು ಸಲ ಟ್ರೈ ಮಾಡ್ಬೋದು ಮನೆಯಲ್ಲಿ, ಮಕ್ಕಳು ತುಂಬ ಇಷ್ಟಪಡ್ತಾರೆ. ಇದರ ಪ್ರಿಪ್ರೇಷನ್ ಹೇಗೆ ಅಂದರೆ, ಒಂದು ಬೌಲ್ ತೊಗೊಳ್ಳಿ, ಅದರಲ್ಲಿ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋದು ಮೆಣಸಿನ್ಕಾಯಿ, ಕ್ಯಾಪ್ಸಿಕಮು, ಈರುಳ್ಳಿ, ಕ್ಯಾರೆಟು, ಟೊಮೆಟೊ ಎಲ್ಲದರೂ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋದನ್ನು ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಟಫಿಂಗ್ ಈ ಥರ ರೆಡಿ ಮಾಡ್ಕೊಳ್ಳಿ. ಅದು ನಿಮಗೆ ಎಷ್ಟು ಸ್ಯಾಂಡ್ವಿಚ್ ಮಾಡಬೇಕು ಅದಕ್ಕೆ ಅದರಷ್ಟು ಅದನ್ನು ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದರಲ್ಲಿ ಚಿಲ್ಲಿ ಫ್ಲೇಕ್ಸ್ ಒಂದೆರಡು ಸ್ಮಾಲ್ ಟೀ ಸ್ಪೂನ್ ಹಾಕ್ಕೊಳ್ಳಿ, ಆರಿಗೇನೋ 2 ಟೀ ಸ್ಪೂನ್, ಆಮೇಲೆ ಚಾಟ್ ಮಸಾಲ ಎರಡು ಟೀ ಸ್ಪೂನ್ ಹಾಕ್ಕೊಳ್ಳಿ. ಸಾಲ್ಟು ನಿಮ್ಗೆ ಯಾವ ಥರ ಟೇಸ್ಟ್ ಬೇಕು ಆ ಥರ ಹಾಕ್ಕೊಳ್ಳಿ. ಇದು ಚಾಟ್ ಮಸಾಲ, ಇದು ಸಾಲ್ಟು, ನಾನು ಪಿಂಕ್ ಸಾಲ್ಟ್ ಯೂಸ್ ಮಾಡ್ತಾ ಇರೋದು. ಸೊ ಮಯೋನೀಸ್ ಒಂದು 3ರಿಂದ 4 ಸ್ಪೂನ್ ಯೂಸ್ ಮಾಡ್ಕೊಳ್ಳಿ, ಯಾಕಂದರೆ ಇದು ಮಯೋ ಸ್ಯಾಂಡ್ವಿಚ್ ಅಲ್ವಾ, ಇದನ್ನು ಕ್ರೀಮಿಯಾಗಿ ಟೆಕ್ಸ್ಚರ್ ಕೊಡಬೇಕಾದ್ರೆ ಮಯೋನೀಸ್ ಸ್ವಲ್ಪ ಜಾಸ್ತಿ ಯೂಸ್ ಮಾಡಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಸ್ಟಫಿಂಗ್ ರೆಡಿ ಇದೆ. ಸೊ ಇನ್ನೊಂದು ಪ್ಲೇಟಲ್ಲಿ ನೀವು ಬ್ರೆಡ್ ಇಟ್ಕೋಬೋದು. ನಿಮ್ಗೆ ಯಾವ ಬ್ರೆಡ್ ಬೇಕು ಅದನ್ನು ಯೂಸ್ ಮಾಡ್ಕೋಬೋದು. ವೈಟ್ ಬ್ರೆಡ್ ಬೇಕಾದರೆ ವೈಟ್ ಬ್ರೆಡ್ ಯೂಸ್ ಮಾಡ್ಕೋಬೋದು, ಬ್ರೌನ್ ಬ್ರೆಡ್ ಬೇಕಾದರೆ ಬ್ರೌನ್ ಬ್ರೆಡ್ ಯೂಸ್ ಮಾಡ್ಕೋಬೋದು. ನಿಮಗೆ ಬಟರ್ ಬೇಕಾದರೆ ಹಚ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ನಾನು ತುಂಬ ಕಮ್ಮಿ ಯೂಸ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಮಯೋನೀಸ್ ನಾವು ಯೂಸ್ ಮಾಡ್ತಾ ಇರೋದ್ರಲ್ಲಿ ಅದರಲ್ಲಿ ತುಂಬ ಕ್ಯಾಲರೀಸ್ ಇರುತ್ತೆ. ಸೊ ಅದರಿಂದ ನಾನು ತುಂಬ ಕಮ್ಮಿಯಾಗಿ ಬಟರ್ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಬ್ರೆಡ್ ಸ್ಲೈಸ್ ಮೇಲೆ ನಿಮ್ಮ ಸ್ಟಫಿಂಗನ್ನು ಎಷ್ಟಾಗುತ್ತೆ ಅಷ್ಟು ಹಾಕ್ಕೊಳ್ಳಿ. ಅದನ್ನು ಕಂಪ್ಲೀಟಾಗಿ ಫೀಲ್ ಮಾಡಿ. ಇನ್ನೊಂದು ಬ್ರೆಡ್ ಸ್ಲೈಸ್ ಮೇಲೆ ನೀವು ಟೊಮ್ಯಾಟೊ ಕೆಚಪನ್ನು ಹಾಕೋಬೋದು. ಅದರ ಮೇಲೆ ಇವಾಗ ನಾವು ರೌಂಡ್ ಶೇಪಲ್ಲಿ ಕಟ್ ಮಾಡಿರೋದು ಟೊಮ್ಯಾಟೊ, ಈರುಳ್ಳಿ ಮತ್ತು ಕುಕುಂಬರನ್ನು ಇಟ್ಕೋಬೋದು, ಸೌತೆಕಾಯಿನ ಇಟ್ಕೋಬೋದು. ಸೊ ಇದು ತುಂಬ ಹೆಲ್ದಿ ಸ್ಯಾಂಡ್ವಿಚ್ಚು, ನಿಮ್ಮ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಸ್ವಲ್ಪ ಚಿಲ್ಲಿ ಕಮ್ಮಿ ಮಾಡ್ಕೊಳ್ಳಿ, ಚಿಲ್ಲಿ ಫ್ಲೇಕ್ಸು ಚಿಲ್ಲಿಯನ್ನು. ಸೊ ಅವರು ಆರಾಮಾಗಿ ತಿನ್ಕೋಬೋದು ಮತ್ತು ಹೆಲ್ದಿ ಕೂಡ. ನೀವು ನೋಡ್ಬೋದು ಇದರಲ್ಲಿ ಎಲ್ಲ ಈರುಳ್ಳಿ, ಟೊಮ್ಯಾಟೊ, ಆಮೇಲೆ ಕ್ಯಾರೆಟು ಎಲ್ಲ ಇರೋದರಿಂದ ಇದು ತುಂಬಾ ಹೆಲ್ದಿ ಸ್ಯಾಂಡ್ವಿಚು. ಸೊ ಇದರಲ್ಲಿ ಸ್ವಲ್ಪ ಪಿಂಚಾಗಿ ನೀವು ಚಿಲ್ಲಿ ಫ್ಲೇಕ್ಸು, ಆರಿಗಾನೋ ಮತ್ತು ಚಾಟ್ ಮಸಾಲಾನು ಹಾಕ್ಬೋದು.
ಸೊ ಈ ಬ್ರೆಡ್ ಲೇಯರನ್ನು ಇವಾಗ ಸ್ಟಫಿಂಗ್ ಮಾಡಿದ ಲೇಯರ್ ಮೇಲೆ ಇಟ್ಕೊಳ್ಳಿ. ನಿಮಗೆ ಚೀಸ್ ಇಷ್ಟ ಆಗ್ತಾಯಿದ್ರೆ ಚೀಸ್ ಸ್ಲೈಸನ್ನು ಇದ್ರ ಮೇಲೆ ಇಟ್ಕೊಳ್ಳಿ, ಬೇಡ ಅಂದರೆ ಅದನ್ನು ತೆಗಿಬೋದು, ಅದು ಆಪ್ಷನಲ್ ಆಗಿದೆ. ಇನ್ನೊಂದು ಬ್ರೆಡ್ ಸ್ಲೈಸ್ ತೊಗೊಳ್ಳಿ, ಅದರ ಮೇಲೆ ಸ್ವಲ್ಪ ಬಟರ್ ಹಾಕ್ಕೊಳ್ಳಿ. ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಬೇಡಂದರೆ ಬಿಡ್ಬೋದು, ಅಥವಾ ನೀವು ಬೇಕಂದರೆ ಜಾಸ್ತಿನೂ ಹಾಕ್ಕೋಬೋದು. ಸೊ ಇದನ್ನಿಂದ ಸ್ಯಾಂಡ್ವಿಚನ್ನು ಪ್ಯಾಕ್ ಮಾಡಿ. ಇವಾಗ ನಿಮ್ಮ ಹತ್ರ ಸ್ಯಾಂಡ್ವಿಚ್ ಮೇಕರ್ ಇದ್ದರೆ ಸ್ಯಾಂಡ್ವಿಚ್ ಮೇಕರ್ದಲ್ಲಿ ಮಾಡ್ಕೋಬೋದು. ನನ್ನ ಹತ್ರ ಇಲ್ಲ, ಅದರಿಂದ ನಾನು ಪ್ಯಾನ್ ಮೇಲೆ ಮಾಡ್ತಾಯಿದ್ದೀನಿ. ಚಪಾತಿ ಪ್ಯಾನು, ದೋಸೆ ಪ್ಯಾನು ಇದ್ರ ಮೇಲೂ ಮಾಡ್ಕೋಬೋದು. ಇದ್ರ ಮೇಲೆ ಸ್ವಲ್ಪ ವೇಟ್ ಕೊಟ್ಟರೆ ಇದು ಚೆನ್ನಾಗಾಗುತ್ತೆ, ಕ್ರಿಸ್ಪಿಯಾಗಿಯೂ ಬರುತ್ತೆ, ಆಮೇಲೆ ಚೆನ್ನಾಗಿ ಒಳಗಡೆ ಕುಕ್ ಆಗುತ್ತೆ. ಸೊ ನಾನು ಇದನ್ನು ನಮ್ಮ ದೇಸಿ ಸ್ಟೈಲಲ್ಲಿ ನಾನು ಇದನ್ನು ವೇಟ್ ಇಡ್ತಾಯಿದ್ದೀನಿ. ಸೊ ಇದನ್ನು ಇವಾಗ ನಾವು ಫ್ಲಿಪ್ ಮಾಡ್ಕೋಬಹುದು. ಮತ್ತೊಂದು ಸೈಡಲ್ಲಿ ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ಮತ್ತೆ ನಾನು ವೇಟ್ ಇಡ್ತೀನಿ. ಸೊ ಅದು ಒಳಗಡೆ ಚೆನ್ನಾಗಿ ಬೆಂದಿರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ಸೊ ನೋಡ್ಬೋದು ನಮ್ಮ ಸ್ಯಾಂಡ್ವಿಚ್ ಇವಾಗ ರೆಡಿಯಾಗಿದೆ. ಇವಾಗ ಇದನ್ನು ನಾನು ಕಟ್ ಮಾಡ್ತೀನಿ. ಅದ್ರ ಜೊತೆ ನಾನು ಇನ್ನೊಂದೆರಡು ಸ್ಯಾಂಡ್ವಿಚ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದ್ರ ಮೇಲೇನೂ ನಾನು ವೇಟ್ ಇಡ್ತೀನಿ. ಸೊ ನೋಡಿ, ಈ ಸ್ಯಾಂಡ್ವಿಚ್ ಇವಾಗ ಕಟ್ ಮಾಡಬೇಕಾದ್ರೆ ಕ್ರಂಚಿಯಾಗಿ, ಕ್ರಿಸ್ಪಿಯಾಗಿ, ಕ್ರೀಮಿಯಾಗಿ ಟೆಕ್ಸ್ಚರ್ ಕಾಣಿಸ್ತಾ ಇದೆ. ನೋಡ್ಬೋದು ಯಾವ ಥರ ಇದು ಟೆಕ್ಸ್ಚರ್ ಬಂದಿದೆ ಅಂತ. ಸೊ ಒಂದು ಸಲ ಟ್ರೈ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆದಲ್ಲಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನನಗೂ ಅರ್ಥ ಆಗುತ್ತೆ ನಿಮ್ಗೆ ಇಷ್ಟ ಆಗಿದೆ ಅಥವಾ ಏನಾದರೂ ಚೇಂಜ್ ಮಾಡ್ಬೋದು. ಇದು ನನ್ನ ಸ್ಟೈಲಲ್ಲಿ ನಾನು ಮಾಡಿದ್ದೀನಿ. ಸೊ ಇದು ಇನ್ನೊಂದು ಸ್ಯಾಂಡ್ವಿಚ್ ನಾನು ರೆಡಿ ಮಾಡಿದ್ದೆ. ಸ್ಟಫಿಂಗ್ ಸ್ವಲ್ಪ ಜಾಸ್ತಿ ಇದೆ ನೋಡಿ, ಇದರ ಟೆಕ್ಸ್ಚರ್ ಚೆನ್ನಾಗಿ ಬಂದಿದೆ. ಸೊ ನಮ್ಮದು ಹೆಲ್ದಿ, ಕ್ರಿಸ್ಪಿ ಹಾಗೆ ಕ್ರೀಮಿಯಾಗಿ ಸ್ಯಾಂಡ್ವಿಚ್ ರೆಡಿ ಇದೆ. Thanks for watching the video.